ಮಂಜೇಶ್ವರದಲ್ಲಿ ಕೃಷಿ ರೋಗ ಮತ್ತು ಕೀಟ ತಪಾಸಣಾ ಶಿಬಿರ. ಕೇರಳ ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ಪಡನಕಾಡ್ ಕೃಷಿ ಕಾಲೇಜಿನ ಅಂತಿಮ ವರ್ಷದ ಪದವಿ ಪೂರ್ವ ವಿದ್ಯಾರ್ಥಿಗಳ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಗ್ರಾಮೀಣ ಕೆಲಸದ ಅನುಭವಕ್ಕೆ ಸಂಬಂಧಿಸಿದಂತೆ ಕೃಷಿ ಕಾಲೇಜು ಮತ್ತು ಮಂಜೇಶ್ವರ ಕೃಷಿ ಭವನದ ಜಂಟಿ ಆಶ್ರಯದಲ್ಲಿ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಕಚೇರಿಯಲ್ಲಿ ಒಂದು ದಿನದ ಕೃಷಿ ರೋಗ ಮತ್ತು ಕೀಟ ತಪಾಸಣಾ ಶಿಬಿರ ಇತ್ತೀಚೆಗೆ ನಡೆಯಿತು. ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶಮೀನಾ ಟೀಚರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವಿನೋ ಮೊಂತೇರೋ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಸಸ್ಯಶಾಸ್ತ್ರ ರೋಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಸಜೀಶ್ ಪಿ ಕೆ ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳಾದ ಎನ್ ಅಬ್ದುಲ್ ಹಮೀದ್, ಶ್ರೀಮತಿ ಸಂಸೀನಾ, ಶ್ರೀಮತಿ ಸುಪ್ರಿಯಾ ಶೆಣೈ, ವರ್ಕಾಡಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥೆ B Ramesh, Shrimati Sujatha P S, Srinath P ಮೊದಲಾದವರು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. ನಂತರ ವಿದ್ಯಾರ್ಥಿಗಳು ವಿವಿಧ ವಿಷಯಗಳ ಕುರಿತು ಪ್ರದರ್ಶನ ನಡೆಸಿದರು. ರೈತರು ವಿದ್ಯಾರ್ಥಿಗಳೊಂದಿಗೆ ಪ್ರದೇಶದ ವಿವಿಧ ಕೃಷಿ ಸಮಸ್ಯೆಗಳನ್ನು ಚರ್ಚಿಸಿ ಅಗತ್ಯ ಪರಿಹಾರಗಳನ್ನು ಸೂಚಿಸಿದರು. ಕೃಷಿ ಪ್ರದರ್ಶನ ಮತ್ತು ವಿವಿಧ ವಿಶ್ವವಿದ್ಯಾಲಯದ ಉತ್ಪನ್ನಗಳ ಮಾರಾಟವನ್ನು ಈ ಸಂದರ್ಭದಲ್ಲಿ ಆಯೋಜಿಸಲಾಗಿತ್ತು.
ಹಾಗೂ ನಮ್ಮ ಬೆಲೆ ಇದ್ದ ನಮ್ಮ ರೈತರವರು ಕೂಡ ಈ ಸಂಘದಲ್ಲಿ ಇದ್ದಾರೆ. ನಿಜವಾಗಿಯೂ ನಮಗೆ ಈ ಆಗ್ರೋ ಕ್ಲಿನಿಕ್ ಈಚೆಗೆ ಬಂದಿದೆ, ಇನ್ನು ಕೀಟ ಹಾಗೂ ಎಲ್ಲವೂ ನಾಶವಾಗ್ತದೆ ಅಂತ ನಾವು ಭರವಸೆ ಇಟ್ಟು ನಮ್ಮ ರೈತರು ನಮ್ಮ ಜೊತೆಗೆ ಇಲ್ಲಿದ್ದಾರೆ. ಈ ಕ್ಲಿನಿಕ್ಕಿಗೆ ಬಂದು ಅವರೊಂದು ಉದ್ದೇಶದಿಂದ ಬರ್ತಾರೆ.